Hi friends, welcome back to Vani vlogs. Friends, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ತುಂಬ ಮಳೆ ಬರ್ತಾ ಇರೋದ್ರಿಂದ ಊರಲ್ಲಿ ಜಮೀನೆಲ್ಲ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಹಾಗಾಗಿ ಇವತ್ತು ಊರಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ನಮ್ಮ ತೋಟ ಎಲ್ಲ ಹೇಗಿದೆ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ಹಾಗೆ ಇಲ್ಲಿ ಒಂದು ಹೊಸ ಹೋಟೆಲ್ ಓಪನ್ ಆಗಿತ್ತು ಫ್ರೆಂಡ್ಸ್, ಸಾಮ್ರಾಟ್ ಡೆಲಿಕೇಸಿ ಅಂತ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ ಒಂದ್ಸರಿ ಟೇಸ್ಟ್ ಎಲ್ಲ ಹೇಗಿರುತ್ತೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಒಳಗಡೆ ಹೇಗಿರುತ್ತೆ, ಟೇಸ್ಟ್ ಎಲ್ಲ ಹೇಗಿರುತ್ತೆ ಅಂತ ತಿಳಿಸ್ತೀನಿ ನಿಮಗೆ. ಇದು ಹೊಸದು ಓಪನ್ ಆಗಿರೋದು, ನಾವು ಕೂಡ ಇವತ್ತೇ ಹೋಗ್ತಾ ಇರೋದು ಫಸ್ಟ್ ಟೈಮು. ಹೋಟೆಲೆಲ್ಲ ತುಂಬ ಚೆನ್ನಾಗಿದೆ, ಹಾಗೆ ಫುಡ್ ಕೂಡ ಹೇಗಿದೆ ಅಂತ ನೋಡೋಣ ಬನ್ನಿ. ಈಗ ಆರ್ಡರ್ ಮಾಡೋಣ. ಆರ್ಡರ್ ಮಾಡಿ ಟಿಫನ್ ಯಾವ ಥರ ಇರುತ್ತೆ, ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಇವಾಗ ನಾವು ಮಸಾಲೆ ದೋಸೆ ಮತ್ತು ರವೆ ಇಡ್ಲಿ ಆರ್ಡರ್ ಮಾಡಿದ್ವಿ, ಬಂತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗಾಗಿ ತಿನ್ಕೊಂಡು ಈಗ ಹೊರಟ್ವಿ. ನೋಡಿ, ಇಲ್ಲಿ ಚಾಕ್ಲೇಟ್ ಶಾಪ್ ಕೂಡ ಇತ್ತು. ಇಲ್ಲಿ ಏನೇನು ಸಿಗುತ್ತೆ ಅಂತ ನಾನು ನೋಡ್ಕೊಂಬರೋಣ ಅಂತ ಒಳಗಡೆ ಹೋದೆ. ಎಲ್ಲ ಥರ ವೆರೈಟಿ ಚಾಕ್ಲೇಟ್ಸು ಸಿಗತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಚಾಕ್ಲೇಟ್ಸ್ ಎಲ್ಲ ಇತ್ತು ಫ್ರೆಂಡ್ಸ್ ಇಲ್ಲಿ. ನಾನು ಕೂಡ ನೋಡಿಕೊಂಡು ಈಗ ನೆಕ್ಸ್ಟು ಊರ ಕಡೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಗಂಟೆ ಇದೆ ಅಂತ. ಇಲ್ಲಿ ಗಂಟೆ ದೇವಸ್ಥಾನ ಅಂತ. ನಾವು ಆನ್ the way ಹೋಗ್ತಾನೆ ಈ ದೇವಸ್ಥಾನ ಸಿಗುತ್ತೆ. ಹಾಗಾಗಿ ಇದೊಂದು ವಿಡಿಯೋ ತಗೊಳ್ಳೋಣ ಅಂತ ಇಲ್ಲಿ ಇಳಿದೆ. ಇಲ್ಲಿ ಗಣೇಶ ಮತ್ತು ಬಸವಣ್ಣ ಅನಿಸುತ್ತೆ, ಬಸವಣ್ಣ ದೇವರು ಇದು. ಬ ಬ ಗಂಟೆ ಬಸವಣ್ಣ ಅಂತ ದೇವಸ್ಥಾನದ ಹೆಸರು. ನೋಡಿ, ಇಲ್ಲಿ ಗಣೇಶ ಕೂಡ ಇದೆ. ಗಂಟೆ ಅಂತೂ ಎಣ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಗಂಟೆ ಇದೆ. ಹಾಗಾಗಿ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಇದೆ ಅಂತ. ಇಲ್ಲಿ ಗಂಟೆ ಬಸವಣ್ಣ ದೇವಸ್ಥಾನ ಅಂತಲೇ ಇದು ಹೆಸರು. ಈಗ ಊರಿಗೆ ಹೊರಟ್ವಿ ನಾವು. ಇಲ್ಲಿ ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ಎಲ್ಲ ಗ್ರೀನರಿ ಯಾವ ಥರ ಕಾಣ್ತಾ ಇದೆ ಅಂತ. ಫ್ರೆಂಡ್ಸ್, ಸಿಟಿ ಒಳಗಡೆ ಇದ್ದು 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 ಬೋರ್ ಅನಿಸ್ದಾಗ ನೋಡಿ ಈ ಥರ ಒಂದು ರೈಡ್ ಹೋದರೆ ಹೇಗಿರುತ್ತಲ್ವಾ, ತುಂಬ ಖುಷಿ ಆಗುತ್ತಲ್ವಾ. ನನಗಂತೂ ಈ ಥರ ಗ್ರೀನರಿ ಮಧ್ಯೆ ಹೋಗೋದು ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಬನ್ನಿ, ಈಗ ಊರಿಗೆ ಹೋದ್ಮೇಲೆ ಸಿಗ್ತೀನಿ. ನೋಡ್ಕೊ ನೀವು ನೋಡ್ತಾ ಬನ್ನಿ ಗ್ರೀನರಿ ಎಲ್ಲ ಯಾವ ಥರ ಇದೆ ಅಂತ.
ಫ್ರೆಂಡ್ಸ್, ಈಗ ಊರಿಗೆ ಬಂದ್ವಿ ನಾವು. ನೋಡ್ತಾ ಇರ್ಬೋದು, ಇಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಇದು ತಿಮ್ಮಪ್ಪ ಸ್ವಾಮಿ ಅಂತ ಇಲ್ಲಿ ದೇವಸ್ಥಾನದ ಹೆಸರು. ಇದು ತಿರುಪತಿ ತಿಮ್ಮಪ್ಪ ಅಂತ ಫೇಮಸ್ ದೇವರು ಇದೆ ನಮ್ಮೂರಲ್ಲಿ. ಇಲ್ಲಿ ಪೂಜೆ ಕೂಡ ಮಾಡ್ತಾಯಿದ್ರು ಇವತ್ತು. ಇವತ್ತು ಮುಂಗಾರು ಸ್ಟಾರ್ಟ್ ಆಗಿರೋದ್ರಿಂದ ಫಸ್ಟು ಪೂಜೆ ಮಡಿಕೆ ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನೋಡಿ, ಇಲ್ಲಿ ಇವತ್ತು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ವಿಡಿಯೋ ತೊಗೊಂಡೆ ನಾನು. ನೋಡ್ತಾ ಇರ್ಬೋದು, ಇಲ್ಲಿ ಈಗ ಆಲ್ರೆಡಿ ಎಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಈಗ ಇಲ್ಲಿ ನೋಡಿ, ಇಲ್ಲಿ ಪುದೀನ ಪ್ಲ್ಯಾಂಟ್ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಇದಕ್ಕೆ ಆರೈಕೆ ಯಾರೂ ಮಾಡಲ್ಲ, ಅದೇ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಕೆಲವು ಟೈಮು ನಾವು ಚೆನ್ನಾಗಿ ಆರೈಕೆ ಮಾಡಿದ್ರು ಈ ಥರ ಪ್ಲ್ಯಾಂಟ್ಸ್ ಬೆಳೆಯಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಇಲ್ಲಿ ಪುದೀನ ಪ್ಲ್ಯಾಂಟು. ಹಾಗೆ ಇಲ್ಲಿ ನೋಡಿ, ಈ ಕಡೆ ಬಂದರೆ ದಾಳಿಂಬೆ ಗಿಡ ಇದೆ. ದಾಳಿಂಬೆ ಗಿಡ ಕೂಡ ಎಲ್ಲ ಹೂವು ಬಿಟ್ಟಿದೆ, ಹಾಗೆ ಕಾಯಿ ಕೂಡ ಬಿಟ್ಟಿದೆ, ಹೂವುಗಳು ಎಲ್ಲ ಬಿಟ್ಟಿದೆ. ಹಾಗಾಗಿ ನಾನು ಇದೆಲ್ಲ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಗ್ರೀನರಿ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲೋದ್ರೂ ನಾನು ವಿಡಿಯೋ ಮಾಡ್ಕೋತಾನೆ ಇರ್ತೀನಿ. ನೋಡ್ತಾ ಇರ್ಬೋದು ಹೂವುಗಳೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಬನ್ನಿ, ಈಗ ಮುಂಗಾರು ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿ ನಮ್ಮೂರಲ್ಲಿ ಮಡಿಕೆಗೆಲ್ಲ ಪೂಜೆ ಮಾಡ್ತಾರೆ, ನೋಡೋಣ ಬನ್ನಿ.
ಏ ಬಾ ಅಯ್ಯ, ದೇವ್ರ ಕೆಲಸ ಮಾಡೋದು ನೀನು.
ಬೇಕಾ ಲೇ ಲೇ ಒಂದು ಲೇ ನೆಮ್ಮದಿಯಾಗಿ ಇಟ್ಕೊಂಬರ ಕೆರೆ ಕಟ್ಟೆ ಬಂದಿಲ್ಲ ಹೋಗ್ಲಿಕ್ಕೆ ಅಂತ ಹೇಳಿ.
ಬಾ ಬಾ.
ಗೌಡ್ರ ನೀವು ಗೌಡ್ರು ಗೌಡ್ರು
ಕೃಷ್ಣ ನೀನೇ. ಕೈಯಿಂದ ಮಕ್ಕ ಕೈ ಕಾಲು ತೊಳೆದ.
ಕುಮಾರ ಬಾ ಬಾ ಲೇ ಬಾರ ನೀನು ಬಾರ ಏ ದೇವ್ರ ಇವ್ನ, ಆ?
ಇಲ್ಲ, ಸ್ನಾನ ಮಾಡಿಲ್ಲ. ಸ್ನಾನ ಮಾಡಿಲ್ಲ.
ಆ, ನೀವು ಅವ್ರಿಗೆ ಹೆಂಗಸ್ರು ನಿನ್ನ ಕ ಹೆಂಗಸ್ರು ಮಾತಾಡ್ತಾ ನಾನೇ ಮಧ್ಯಕ್ಕೆ ಇಕ್ಕಂತೀನಿ.
ಇವ್ರನ್ನ ಎಲ್ಲ ಅನುಮಾನ ಪಡ್ತಾರ.
ಹಾ.
ಅನುಮಾನ ಅಲ್ಲ.
ಒಳ್ಳೇದ ಅಯ್ಯ ಬಾ.
ತಡಿ.
ಹಾಕ ಇದಕ್ಕೆ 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 ಹಾಕಪ್ಪ. ಏನಿಗೆ
ನಾವು ಅದ್ ಕಾಯ್ಕತೆ ಗೌಡ್ರಿಗೆ ಹಾಕು ಬಸವಣ್ಣ.
ಏ,
ಏ ಗೌಡ್ರಿಗೆ ಹಾಕು, ಅದ್ ಕಾಯ್ಕತೆ.
ಏನು ಬೇಡ, ಇಲ್ಲಿ ಹಾಕು, ಇಲ್ಲಿ ಇದಕ್ಕೆ ಹಾಕು ನೀರು. ಇದಕ್ಕೆ ಹಾಕು, ಎರಡು ಸೇರಿಸಿ ಹಾಕಪ್ಪ. ಎಲ್ಲ ಹಾಕ್ಬೇಕು. ಅದೇ ನಿಮ್ದು ಹಿಡ್ಕೊಳಕ್ಕೆ ಇದು ಮಾಡ್ತಾರೆ.
ಇನ್ನೇನು ತಿಳ್ಕೊಂಡೋದು?
ಫ್ರೆಂಡ್ಸ್, ಈಗ ಮುಂಗಾರು ಸ್ಟಾರ್ಟ್ ಆಗಿರೋದ್ರಿಂದ ಫಸ್ಟು ಯಾವುದೇ ಉಳುಮೆ ಮಾಡಬೇಕಾದ್ರೂ ಈ ಥರ ದೇವ್ರ ಹತ್ರ ಹೋಗಿ ಪೂಜೆ ಮಾಡಿಸಿ ಸ್ಟಾರ್ಟ್ ಮಾಡೋದು ಹಳ್ಳಿ ಕಡೆ ಪದ್ಧತಿಯಾಗಿರುತ್ತೆ. ಹಾಗೆ ಒಂದೊಂದು ಒಂದೊಂದು ಸಂಪ್ರದಾಯ ಇರುತ್ತೆ ಫ್ರೆಂಡ್ಸ್, ಹಳ್ಳಿ ಕಡೆ ಆಗಿರ್ಬೋದು ಸಿಟಿ ಕಡೆ ಆಗಿರ್ಬೋದು. ಅದೇ ರೀತಿ ಫಾಲೋ ಮಾಡ್ತಾ ಹೋಗ್ತಾ ಇದ್ದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ಓಕೆನಾ? ಬನ್ನಿ ಫ್ರೆಂಡ್ಸ್, ಈಗ ನೆಕ್ಸ್ಟು ನಾವು ತೋಟಕ್ಕೆ ಹೋಗೋಣ. ಫ್ರೆಂಡ್ಸ್, ಈಗ ತೋಟದ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಕೆಸರಾಗಿದೆ ಅಂತ. ತುಂಬ ಮಳೆ ಬರ್ತಾ ಇರೋದ್ರಿಂದ ತುಂಬ ಕೆಸರಾಗಿದೆ ಫ್ರೆಂಡ್ಸ್. ನೋಡಿ, ಈಗ ತೋಟಕ್ಕೆ ಬಂದ್ವಿ. ನನಗಂತೂ ಈ ಥರ ನೇಚರಲ್ಲಿ ಓಡಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಯಾವಾಗವಾಗ ನಮ್ಮ ಅಮ್ಮನ ಮನೆಗಾಗಿರ್ಬೋದು ಇಲ್ಲ ನಮ್ಮ ಯಜಮಾನ್ರೂರ್ಗಾಗಿರ್ಬೋದು ಹೋಗ್ತಾನೆ ಇರ್ತೀವಿ.
ನೋಡಿ ಫ್ರೆಂಡ್ಸ್, ಇದೆ ನಮ್ಮ ತೋಟ. ಇಲ್ಲಿ ಕಾಣ್ತಾ ಇರೋದು ಕೆರೆ ಇದು. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಎಲ್ಲ ಕೆರೆ. ಇದೇ ನಮ್ಮ ತೋಟ ಇದು. ಇವಾಗ ನೆಕ್ಸ್ಟ್ ಎಲ್ಲ ಇಲ್ಲಿ ಬೋರ್ ಹಾಕ್ಸ್ಬಿಟ್ಟು ಎಲ್ಲ ತೆಂಗಿನ ಮರ ಮತ್ತು ಅಡಿಕೆ ಸಸಿ ಕಟ್ಸ್ಬೇಕು ಅಂತ ಇದ್ದೀವಿ. ಹಾಂ, ಅದಕ್ಕೆ ನೋಡ್ಕೊಂಡು ಹೋಗೋಣ ಒಂದ್ಸರಿ ಎಲ್ಲ ಅಂತ ಬಂದಿದ್ದೀವಿ.
ಇದು ಒಂದು ಎಕರೆ ಇದೆ ಫ್ರೆಂಡ್ಸ್. ಒಂದು ಎಕರೆಗೆ ಎಷ್ಟು ಅಡಿಕೆ ಗಿಡ ಮತ್ತು ಎಷ್ಟು ತೆಂಗಿನ ಗಿಡ ನೆಡೆಸ್ಬೋದು ಅಂತ ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇದು ಹಲಸಿನ ಮರ. ಹಲಸಿನ ಮರ ಗಿಡ ತುಂಬ ಕಾಯಿ ಬಿಟ್ಟಿದೆ, ನೋಡ್ತಾ ಇರ್ಬೋದು.
ಮಾವಿನಕಾಯಿ ಸಖತ್ತಾಗಿ ಬಿಟ್ಟೈತೆ ಮೇಲೆ.
ಹ್ಞೂ, ಬಿಟ್ಟೈತಾ ಮೇಲೆ?
ನೋಡು, ಆ ಸೈಡ್ ಸಿಕ್ಕಾಪಟ್ಟೆ ಇಲ್ಲೆಲ್ಲ ಐತಲ್ಲ,
ಹ್ಞೂ,
ಅಲ್ಲೈತಲ್ಲ ಮನೆ.
ಹಾಂ ಐತೆ.
ಕಾಯ ಇಲ್ಲ ನೋಡಿ, ಹಾಕಿದ್ದು ಕಾಯ ಇಲ್ಲ. ಇನ್ನೇನಾಯ್ತಪ್ಪ,
ಸಖತ್ ದೊಡ್ಡದಾಗ್ಬಿಟ್ಟೈತೆ ಮರ.
ಮರ ದೊಡ್ಡದಾಗ್ಬಿಟ್ಟು ಇದನ್ನೆಲ್ಲ ಸೋಸಿಸ್ಬೇಕು.
ಹ್ಞೂ
ಇದೆಲ್ಲ ಒಳಗಡೆನೆ ಅಲ್ಲ ಅಲ್ವಾ?
ಹ್ಞೂ ಹ್ಞೂ ಎಲ್ಲ ಮಾಡ್ತಾರೆ ಅವರು, ಸೋಸ್ಬೇಕು.
ಕಿತ್ಕೊಳ್ಳೋಣ ಒಂದೆರಡ ಏನಕ್ಕನ ಬೇಕಾ? ಹಾಂ,
ಹ್ಞೂ, ತಡಿ ನೋಡೋಣ. ನೋಡು ಇಲ್ಲಿ ಅದೇ ಹುಳ ಎಲ್ಲ ಆಗ್ತವೆ. ಹುಳ
ಒಂದು ಹತ್ತು ಹದಿನೈದನ ಹಣ್ಣಾಗಂಗನ ಕಿತ್ಕೊಳ್ಳೋಣ. ಕೆಳ ಕೆಳಗೆ
ಅಲ್ಲಿ ನೋಡಿ, ಬಣ್ಣ ಬಂದವೆ.
ಅಲ್ಲೇಳು.
ಹ್ಞೂ,
ಹ್ಞೂ
ಬಣ್ಣ ಬಂದವೆ ನೋಡಿ. ಇದು ಇಂಥವು ಬರ್ತಾವೆ, ಇಂಥವು ಇಂಥವು ಹಣ್ಣು ಆಗ್ತವೆ.
ಹಾಂ, ಎಲ್ಲಿ ಎಲ್ಲಿ
ಕಣ್ಣು ಬಿಡ್ತಾರೆ ಅಲ್ವಾ?
ಹ್ಞೂ
ಅವ್ರ ಮರದಲ್ಲೂ ಸಖತ್ತಾಗ್ಬಿಟ್ಟೈತಲ್ವ ಹಲಸಿನ ಹಣ್ಣು.
ಹ್ಞೂ ಹುಳ ಇದು ಒರೆಸ್ಬೇಕು ಅನ್ಸುತ್ತೆ. ಬಲ ಮನೇಲಿ ಚಕ್ಕ ಇಲ್ಲಿ ಹಿಂಗೆ ಕಿತ್ಕೊಂಡವಾಗ
ಎಲ್ಲಿ ಕಿತ್ಕ ತೆಗ್ತಾ ತೆಗಿತೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಯಜಮಾನ್ರು ಮಾವಿನ ಗಿಡ ಕಾಯಿ ಕೀಳ್ತಾವ್ರೆ, ಮಾವಿನಕಾಯಿ.
ಇದು ಯಾಕೆ ಇದು ಉದ್ದ
ಹ್ಞೂ, ಆ ಕೊಂಬೆಗೆ ಬಂದವೆ ಎಲ್ಲ, ಬಲ್ತದವು. ಅಲ್ಲೊಂದು ನೋಡಿ, ನಿನ್ನ ಮುಂದೆ ಐತಲ್ಲ ಇದು.
ಇದೇನು ಇದಾ
ಹಾಂ, ಇದು
ತಗ
ಬಲ್ತವೆ ಇವೆಲ್ಲ.
ಇದು ಬರ್ತಿಲ್ಲ
ಬಂದಿಲ್ವಾ ನೋಡು. ಹಾ ಹಾ, ಏನು ಗಮ್ಮಂತ ಐತೆ ನೋಡು.
ಇಲ್ಲ,
ಹಾಲೆಲ್ಲ ಎಷ್ಟು ಚೆನ್ನಾಗೈತೆ.
ಇದು ಇದ್ರೊಳಗೈತೆ.
ಆಹಾ, ಹಣ್ಣಾಗ ಡೌಟು.
ಹಾಂ ತಗೊಳ ಮನೆ
ಗಮ್ಮಂತ ಐತೆ. ಇಲ್ಲಿ ನಿಂತ್ಕೊಂತೀನಿ, ದೂರ ಚೆನ್ನಾಗಿ ಕಾಣಿಸ್ತೈತೆ. ಹಾಂ, ಅಯ್ಯಯ್ಯ, ಎಳೆವೆಲ್ಲ ಕೀಳ್ಬೇಡ ಬಿಡು.
ತಪ್ಪು ತಪ್ಪಗ ಇದ್ರೆ
ಹ್ಞೂ, ಇಲ್ಲ ಇಲ್ಲ, ಬರುವಾಗ ತಗೊಂಡೋಗೋಣ ಬಾ ಆ ಕಡೆ ಹೋಗಿ.
ಹ್ಞೂ
ಯಾರನ್ನ ಕರ್ಕೊಂಬಂದು ಇನ್ನೊಂದು ವಾರ ಬಿಟ್ಟು, ಒಂದು ವಾರ ಬಿಟ್ಟರೆ ಚೆನ್ನಾಗಿ ಬಲ್ ಬಲಿತವೆ.
ಹಾಂ ಒಂದು ಅದ ಒಂದು ವಾರ ಹದಿನೈದು ದಿವ್ಸ ಬಿಡ್ಲ ಬಿಡೋಣ.
ಹ್ಞೂ ಹಾಂ ಹಾಂ ಬಿಡಬೇಕು, ಇಲ್ಲಾಂದರೆ.
ಇಲ್ಲಿ ಹಣ್ಣಾಗಿ ಬೀಳಬೇಕು ಕೆಳಗೆ, ಅವಾಗ ಬರ್ತೈತೆ ಅಂತ.
ಹ್ಞೂ
ಎಲ್ಲ ಒಂದು ಐನೂರು ಸಿಗ್ತಾವ.
ಓ ಜಾಸ್ತಿನೇ ಸಿಗ್ತವೆ.
ಈ ಕೆಳಗೆಲ್ಲ ಸೋಸಿಸ್ಬೇಕಣ್ಣ ಮಣಿ.
ಹ್ಞೂ ಎಲ್ಲ ಕಟ್ ಮಾಡಿಸ್ಬೇಕು, ಮೇಲಕ್ಕೆ ಹೋಗಂಗೆ ಬಿಡಿಸ್ಬಿಡ್ಬೇಕಲ್ವ?
ಹ್ಞೂ
ಹಲೋ ಶಿವಕುಮಾರ್, ಈ ಕಡೆದು ನೋಡಿ.
ಹಾಯ್, ಇದಕ್ಕೆ ಬೋರ್ ಹಾಕ್ಸ್ಬೇಕು ಅಂತ ಇದ್ದೀನಿ ಈಗ.
ಹಾಂ
ಅಡಿಕೆ ಗಿಡ ಇಡಬೇಕು ಅಂತ ಇದ್ದೀನಿ.
ಹ್ಞೂ
ಒಂದು ಮಾವಿನ ಗಿಡ ಇದೆ, ಒಂದು ಹಲಸಿನ ಗಿಡ ಇದೆ, ಒಂದು ನಲವತ್ತು ತೆಂಗಿನ ಗಿಡ ಐತೆ.
ಹಾಂ ಈ ಕಡೆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ. ಹ್ಞೂ
ಈ ಥರ ಮಾಡೋಣ ಅಂತ ಇದ್ದೀನಿ.
ಹ್ಞೂ ನಿಮ್ಮ ಸಜೆಷನ್ ಹೇಳಿ ಹೆಂಗೆ ಮಾಡ್ಬೋದು ಅಂತ.
ನಾನು ಕೇಳ್ಬೇಕಾ?
ಅಲ್ಲ ಅವರು, ನಾನು ಹೇಳ್ತಾ ಇದ್ದೀನಿ ವಿವರ್ಸು ಏನು ಮಾಡ್ಬೋದು ಈ ಜಮೀನಲ್ಲಿ ಅಂತ.
ಏನು ಮಾಡ್ಬೋದು ಅಂದರೆ, ಇದು ಅಡಿಕೆ ತೋಟ ಮಾಡ್ಬೋದು, ಫ್ರೂಟ್ಸ್ ಗಿಡಗಳ್ನ ಇಡ್ಬೋದು.
ಹ್ಞೂ
ಅಡಿಕೆ ತೋಟ, ಫ್ರೂಟ್ಸು ಎಲ್ಲ ಗಿಡಗಳು, ಎಲ್ಲ ಹಣ್ಣಿನ ಗಿಡಗಳನ್ನ ಇಡಬೇಕು ಅಂತ ನನ್ನ ಫ್ಯೂಚರ್ ಪ್ಲ್ಯಾನಿಂಗು.
ಹ್ಞೂ
ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀನಿ.
ನಿಮ್ಮ ಮಕ್ಕಳೆಲ್ಲ ಏನು ಹೇಳ್ತಾರೆ?
ಅವ್ರನ್ನೊಂದ್ಸಲ ಸಜೆಷನ್ ಕೇಳಬೇಕು ಅವ್ರಿಗೆ. ಅವ್ರು ಕೇಳಾದ ಮೇಲೆ ಹೇಳ್ತೀನಿ. ಅವ್ರದ್ದು ಒಪಿನಿಯನ್ ಕೇಳ್ಬೇಕು ತಾನೆ ಮಕ್ಕಳ್ದುವ.
ಹ್ಞೂ
ಅವ್ರದ್ದು ಒಪಿನಿಯನ್ ತೊಗೊಂಡೆ ಮುಂದೆ.
ಆಮೇಲೆ ಇನ್ನು ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡ್ತಾಯಿದ್ದೀರಾ?
ಅದೇ ಪ್ಲ್ಯಾನಿಂಗ್ ಏನಂದರೆ, ಈಗ ಬೋ ಫಸ್ಟ್ ಪ್ಲ್ಯಾನಿಂಗ್ ಏನು ಬೋರ್ ಹಾಕ್ಸ್ಬೇಕು, ಆಮೇಲೆ ತೋಟ ಮಾಡೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಬೇಕು.
ಹ್ಞೂ ಹ್ಞೂ ಸರಿ ನಡೀರಿ. ಫ್ರೆಂಡ್ಸ್, ಇಲ್ಲೊಂದು ಹಲಸಿನ ಮರ ಇದೆ. ಹಲಸಿನ ಮರ ತುಂಬ ಎಷ್ಟು ಕಾಯಿ ಬಿಟ್ಟಿದೆ ಅಂತ ಒಂದ್ಸರಿ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಹಲಸಿನ ಮರ ಎಷ್ಟು ಕಾಯಿ ಬಿಟ್ಟಿದೆ. ತು ನಮ್ಮ ಕಡೆ ಎಲ್ಲ ಎಷ್ಟು ರೇಟ್ ಹೇಳ್ತಾರೆ. ಇಲ್ಲಿ ನೋಡ್ರಿ ಎಷ್ಟು ಹಲಸಿನ ಮರ, ಹಲಸಿನಕಾಯಿ ಎಷ್ಟೊಂದೈತೆ. ಅಲ್ಲೆಲ್ಲ ಒಂದು ಹತ್ತು ಹಲಸಿನ ಹಣ್ಣಿಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳ್ತಾರೆ. ಇಲ್ಲಿ ಒಂದು ಕಾಯೇ ತಗೋಬೋದು ಐವತ್ತು ರೂಪಾಯಿಗೆ. ನೋಡ್ತಾ ಇದ್ದೀರಾ ಎಲ್ಲ ಹಲಸಿನ ಹಣ್ಣು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಹಾಗೆ ಇಲ್ಲಿ ನೋಡಿ ಬಾಳೆ ತೋಟ ಎಲ್ಲ ಬೆಳೆದಿದ್ದಾರೆ.
ನೋಡಿ ಇಟ್ಟವನು, ನೋಡಿ ಇಟ್ಟವನು ಆಮೇಲೆ ಸಸಿ.
ಹ್ಞೂ ನೋಡಿ ಎಷ್ಟೊಂದು ಬಿದ್ದೋಗ್ಬಿಟ್ಟೈತಲ್ವ ಹಲಸಿನ, ಬಿದ್ದೋಗ್ಬಿಟ್ಟೈತಲ್ವ ಗಾಳಿ ಮಳೆಗೆಲ್ಲ ಎಲ್ಲ ಬಿದ್ದೋಗ್ಬಿಟ್ಟೈತೆ.
ಹ್ಞೂ ಇದೇನು ಗಿಡ ಇದು?
ನೋಡಿ ಹಲಸಿನಕಾಯಿ ಚೆನ್ನಾಗಿ ಬಿಟ್ಟಿದೆ ಇಲ್ಲಿ. ನೋಡಿ ಹಲಸಿನಕಾಯಿ.
ನಮ್ದು ಈ ಥರ ಅಂದರೆ ನೋಡು,
ಹ್ಞೂ
ನಮ್ಮದೇನೋ
ಹೇಳಿ ಶಿವಕುಮಾರ್, ನಿಮ್ಮ ತೋಟ ಎಲ್ಲಿವರೆಗೂ ಇದೆ?
ನೋಡಿ ಮೇಡಮ್, ಇದು ಒಂದು ಎಕರೆ ಇದೆ.
ಹ್ಞೂ ಹ್ಞೂ
ಅರವತ್ತು ಗಿಡ ತೆಂಗಿನ ಗಿಡ ಇತ್ತು, ಅದರಲ್ಲೆಲ್ಲ ಹೋಗಿ ಎಲ್ಲ ಹೋಗ್ಬಿಟ್ಟೈತೆ. ಅದರಲ್ಲಿ ಇನ್ನೊಂದು ಮೂವತ್ತು ಉಳಿದಿರ್ಬೋದು.
ಹ್ಞೂ
ಈಗ ನಾನು ಪ್ಲ್ಯಾನಿಂಗ್ ಮಾಡ್ತಾ ಇರೋದು ಬೋರ್ ಹಾಕ್ಸಿ ಅಡಿಕೆ ತೋಟ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಆಮೇಲೆ ಅದರೊಳಗೆ ಫ್ರೂಟ್ಸ್ ಗಿಡ, ಹಣ್ಣಿನ ಗಿಡಗಳ್ನ ಹಾಕಬೇಕು ಅಂತ ನನ್ನ ಫ್ಯೂಚರ್ ಪ್ಲ್ಯಾನಿಂಗು.
ಹ್ಞೂ
ಮಕ್ಕಳು ಬಂದು ಎಳನೀರು ಹಣ್ಣು ತಿಂದ್ಕೊಂಡು ಹೋಗ್ಬೇಕಷ್ಟೆ.
ಹ್ಞೂ ಹ್ಞೂ ಅಷ್ಟೇನಾ?
ನನ್ನ ನಾನಿರಬೇಕಾದ್ರೆ ಅಷ್ಟು ಮಾಡಬೇಕು ಅಂತ ನನ್ನ ಒಪಿನಿಯನ್ನು.
ಹ್ಞೂ ಹ್ಞೂ
ನಾನು ಇರೋ ಅದ್ರೊಳಗೆ ನೀವೇನು ಹೇಳ್ತೀರಾ, ಇದಕ್ಕೆ ಸಾಥ್ ಕೊಡ್ತೀರಾ ಅಂತ ನಾನು ನಂಬಿದ್ದೀನಿ.
ಯಾರು ಸಾಥ್ ಕೊಡಬೇಕು?
ನೀವು
ವ್ಯೂವರ್ಸಾ?
ಹಾಂ ನೀವೇ ಸಾಥ್ ಕೊಡ್ಬೇಕು ಈಗ.
ಹ್ಞೂ
Viewers and wife wife
<laughs> wife ಕಡೆಯಿಂದ. ಹ್ಞೂ
ಆದರೆ ನೋಡಿ
ನೋಡು, ಸಖತ್ತಾಗೈತಲ್ವ?
ನೋಡಿ ಎಲ್ಲರೂ ಇಟ್ಟವ್ರೆ.
ನನಗೆ ಈ ಥರ ಗ್ರೀನರಿ ಥರ ಇರಬೇಕು.
ಇವ್ನು ನೋಡಿ, ಇವನು ಹತ್ತು ನಿಮಿಷ ನೀನು ಆಲ್ರೆಡಿ ಬಂದಾನೆ, ಕತ್ತರಿಸಾಕ್ತೀನಿ ಅವನಿಗೆ.
ಇದು ಅದು ಮರದವರೆಗೂ ನಮ್ಮದೇ ಇರಬೇಕು.
ಹಾಂ, ಮರದವರೆಗೂ ನಮ್ಮದು ಅದ್ಭುತ ಇತ್ತು ಇಲ್ಲಿ.
ಹ್ಞೂ
ಒಟ್ಟಿನಾಗೆ ಇಲ್ಲಿ ಇದನ್ನು ಇದು ಮಾಡಬೇಕು. ಅದೇ ಕಾಂಪೌಂಡು ಅಂತಂದರೆ ಅದೇ ಇದು ಕಾಂಪೌಂಡ್ ಮಾಡಬೇಕಂತ ನಾನು ಈ ಕಡೆ ಸೈಡು.
ಹ್ಞೂ ನೋಡಿ, ಬಾಳೆ ಗಿಡ ಎಲ್ಲ ಹಾಕಿದ್ದಾರೆ. ಇದು ಹೀರೆಕಾಯಿ, ಹೀರೆಕಾಯಿ ತೋಟ ಅಲ್ವಾ?
ಹ್ಞೂ
ಹೀರೆಕಾಯಿ ತೋಟ
ನಾಲ ಏನು ಮಾಡ್ಯವ್ರು, ಹೆಂಗೆ ಥರ ಮಾಡೋರು ಬಾ ತೋರಿಸ್ತೀನಿ ಈ ಥರ.
ನೋಡಿ, ಹೀರೆಕಾಯಿ ತೋಟ ಇದು.
ಬಾಯ್
ನಮ್ಮ ತೋಟದ ಪಕ್ಕದಲ್ಲೇ ಇರೋದು ಹೀರೆಕಾಯಿ ತೋಟ. ಕೀ ತಗೊಂಡು ಬಂದಿದ್ಯಾ ಗಾಡಿದು?
ಏನು ಆಗಲ್ಲ
ಹ್ಞೂ ಇಲ್ಲಿ ನೋಡು ಫ್ರೆಂಡ್ಸ್, ಇಲ್ಲಿ ನೋಡಿ ವಿಳೆದೆಲೆ ಬಳ್ಳಿ ತೋಟ ಇದು, ವಿಳೆದೆಲೆ ತೋಟ.
ನೋಡಿ ನೋಡಿ ಬಾ ಇಲ್ಲಿ, ಇದು ಈ ಥರ ಈ ಥರ ಕಾಣ್ತಾ ಮಾಡ್ತಾರೆ.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ವೀಳ್ಯದೆಲೆ ತೋಟ, ವೀಳ್ಯದೆಲೆ ಬಳ್ಳಿ ಇದು. ಇದು ವೀಳ್ಯದೆಲೆ ಬಳ್ಳಿನಾ ಇಲ್ಲ ಮೆಣಸಿಂದ? ಮೆಣಸಿಂದ ಏನಾದರೂ ಬಳ್ಳಿನಾ? ಇಲ್ಲಿ ನಮ್ಮ ಪಕ್ಕದ ತೋಟದವರು ಎಲ್ಲ ವೀಳ್ಯದೆಲೆ ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೋಡಿ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ವೀಳ್ಯದೆಲೆ ತೋಟ? ನಿಮಗೂ ಎಲ್ಲರಿಗೂ ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ.
ಇದು ಅಡಿಕೆ ಗಿಡ ಇಡೋ ಇಡೋದಕ್ಕೆ ಇದು ಟ್ರೆಂಚ್ ಮಾಡಿ ಈ ಥರ ಅಡಿಕೆ ಸಸಿ
ಹ್ಞೂ ಹೇಳಿ ಇವಾಗ.
ಈ ಥರ ಟ್ರೆಂಚ್ ಮಾಡಬೇಕು ಅಂತ ಅಡಿಕೆ ಗಿಡಕ್ಕೆ.
ಹ್ಞೂ
ನೋಡಿ, ಇವರು ಈ ಥರ ಟ್ರೆಂಚ್ ಮಾಡಿ ಇದಕ್ಕೆ ಎಷ್ಟು ಗಿಡ ಕೂರುತ್ತೆ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡು ಹನಿ ನೀರಾವರಿ ಮಾಡ್ತಾರೆ ಇವರು.
ಹ್ಞೂ ಹ್ಞೂ
ಇದೇ ಥರ ನಾನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಞೂ ಬಜೆಟೆಲ್ಲ ಎಷ್ಟಾಗುತ್ತೆ ಅಂತ ಪ್ಲ್ಯಾನ್ ಮಾಡಿದ್ದೀರಾ?
ಬೋರ್ ಗೀರೆಲ್ಲ ಸೇರಿಸಿ ಟೆನ್ ಲ್ಯಾಕ್ಸ್ ಆಗುತ್ತೆ ಅಂತ.
ಟೆನ್ ಲ್ಯಾಕ್ಸ್ ಆಗುತ್ತಾ?
ಹ್ಞೂ
ಎಲ್ಲೈತೆ ಸೇಬೆಹಣ್ಣು? ಇರು ಕೀಳ್ಬೇಡ, ಆಯ್ತಾ? ಏನು ನಮಗೊಂಚೂರು ಬಳ್ಳಿ ತಗ, ಇದು ಹಾಕೋಣ. ಏ ಇಲ್ಲ ಬಿಡು. ಫ್ರೆಂಡ್ಸ್ ನೋಡಿ ಇಲ್ಲಿ ಸೀಬೆ ಹಣ್ಣು, ಸೀಬೆ ಓ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಲ್ಲಿ ನೋಡ್ತಾ ಇದೆಯಾ?
ಇರು ಇರು ಇರು. ಹಾಂ ಫ್ರೆಂಡ್ಸ್ ನೋಡಿ ಇಲ್ಲಿ ಸೀಬೆ ಹಣ್ಣು ಹಣ್ಣಾಗಿದೆ. ಇಡಿ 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 ಹೇಳು ಹಂಗೆ.
ಸೀಬೆ ಹಣ್ಣು ಹೆಲ್ತಿಗೆ ಹೆಲ್ತಿಗೆ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಮರದಲ್ಲೇ ಆರೋಗ್ಯಕ್ಕೆ ಅಲ್ಲ, ಆರೋಗ್ಯಕ್ಕೆ.
ಆರೋಗ್ಯ ಅದು ಕಟ್ ಮಾಡು.
ಆರೋಗ್ಯಕ್ಕೆ ಅಂತ ಹೇಳು ಇದು. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಪಾರ್ಟ್ ಟೂ ಬರುತ್ತೆ, ಪಾರ್ಟ್ ಟೂನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ಲೆಂತಿ ಆಗುತ್ತೆ ಅಂತ ಪಾರ್ಟ್ ಒನ್ ಪಾರ್ಟ್ ಟೂ ಮಾಡಿದ್ದೀನಿ. Okay friends, take care, bye bye.